ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಛ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ಒಂದು. ರಿಷಿ ಮನೆಗೆ ಬಂದರೂ ಸಹ ಆರಾಧ್ಯ ಮಿಥುನ್ ಚಕ್ರವರ್ತಿಯವರ ಮಗಳು ಎನ್ನುವ ವಿಷಯವನ್ನು ಅವನಿಂದ ಅರಗಿಸಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಆರಾಧ್ಯಳೇ ತನ್ನ ಜೊತೆ ಫೋನಿನಲ್ಲಿ ಮಾತನಾಡುತ್ತಿದ್ದ ನಕ್ಷತ್ರ ಎಂದು ತಿಳಿದಾಗಿನಿಂದ ಅವಳಿಂದ ದೂರ ಉಳಿದು ಅವಳನ್ನು ಅವಾಯ್ಡ್ ಮಾಡುತ್ತಾ ಬಂದಿದ್ದವನ ಮನಸ್ಸು ಬದಲಾಗಿ ಇನ್ನೇನು ಅವಳನ್ನು ಮಾತನಾಡಿಸಬೇಕು ಎಂದು ಅವನ ಮನ ಬಯಸುತ್ತಿತ್ತು. ಅಷ್ಟರಲ್ಲಿ ಆರಾಧ್ಯ ಮಿಥುನ್ ಚಕ್ರವರ್ತಿಯವರ ಮಗಳು ಎಂದು ಗೊತ್ತಾಗಿ ಅವನ ಮನ ಬಹಳವೇ ನೋವು ತಿಂದಂತಿತ್ತು. ಈಗ ತನ್ನ ಮನದ ನೋವನ್ನು ಯಾರ ಬಳಿಯೂ ಹೇಳಿಕೊಳ್ಳಲು ಆಗದೆ ಒದ್ದಾಡುತ್ತಿದ್ದನು. ಕಚೇರಿಯಿಂದ ಬಂದು ಕೋಣೆ ಸೇರಿದವನು ತುಂಬ ಸಮಯದವರೆಗೆ ಹೊರಬಾರದೆ ಅಲ್ಲಿಯೇ ಉಳಿದನು. ತನ್ನ ಅಣ್ಣನ ಈ ನಡೆ ನೋಡಿ ಶರದಿಗೆ ಆಶ್ಚರ್ಯವಾಗಿತ್ತು. ಏಕೆಂದರೆ ಅವನು ಎಂದಿಗೂ ಹೀಗೆ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡು ಒಂಟಿಯಾಗಿ ಇರುತ್ತಿರಲಿಲ್ಲ. ಕಚೇರಿಯಿಂದ ಬಂದ ತಕ್ಷಣ ತಾಯಿ ತಂಗಿ ಜೊತೆ ಮಾತನಾಡಿಕೊಂಡು ಖುಷಿಯಿಂದ ಇರುತ್ತಿದ್ದನು. ಹಾಗೆ ಕುಡಿದು ತೂರಾಡುವ ತಂದೆಯ ಜೊತೆಯೂ ಕೂಡ ಅದೇ ಖುಷಿಯಿಂದ ಮಾತನಾಡುತ್ತಿದ್ದನು. ತುಂಬ ಸಮಯವಾದರೂ ಹೊರಬರದೇ ಇರುವ ಅಣ್ಣನನ್ನು ನೋಡಿದವಳು ಅವನಿಗೆ ಆರೋಗ್ಯ ಸರಿ ಇಲ್ಲವೇನೋ ಎನ್ನುವ ಭಯ ಕಾಡತೊಡಗಿತು. ಅಣ್ಣ, ಬಾಗಿಲು ತೆಗಿ, ಮಲಗಿದ್ದೀಯಾ? ಯಾಕೆ ಬಾಗಿಲು ಹಾಕಿಕೊಂಡಿದ್ದೀಯಾ? ತೆಗೀ ಎಂದು ಹೊರಗಿನಿಂದಲೇ ಬಾಗಿಲು ತಟ್ಟಿ ಕೇಳಿದಳು. ಅವನ ಮನದಲ್ಲಿ ನೂರಾರು ಆಲೋಚನೆಗಳು ತುಂಬಿರುವಾಗ ಅವನು ತಾನೇ ಹೇಗೆ ನಿದ್ದೆ ಮಾಡಲು ಸಾಧ್ಯ? ತಂಗಿಯ ಧ್ವನಿ ಕೇಳಿದವನು ತನ್ನ ಮುಖವನ್ನು ಟವಲ್ನಿಂದ ಒರೆಸುತ್ತಾ ಬಂದು ಬಾಗಿಲು ತೆಗೆದಿದ್ದನು. ಬಾಗಿಲು ತೆಗೆದ ತನ್ನ ಅಣ್ಣನನ್ನು ನೋಡಿದರೆ ಅವನ ಕಣ್ಣುಗಳೆಲ್ಲ ಕೆಂಪರಡಿದ್ದವು. ಅಣ್ಣ, ಹುಷಾರಾಗಿದ್ಯಾ? ಕಣ್ಣುಗಳು ಯಾಕೆ ಇಷ್ಟು ಕೆಂಪಾಗಿದೆ ಎಂದು ಅವನ ಹಣೆ ಮುಟ್ಟಿ ನೋಡಿದಳು. ಹಾಗೇನಿಲ್ಲ ಶರದಿ, ಚೆನ್ನಾಗಿದ್ದೇನೆ. ಯಾಕೋ ಸ್ವಲ್ಪ ಸುಸ್ತು ಎನಿಸಿತು, ಅದಕ್ಕೆ ಹಾಗೆ ಬಂದು ಮಲಗಿದೆ ಎಂದು ಹೇಳುತ್ತಾ ಮಂಚದ ಮೇಲೆ ಕುಳಿತನು. ಶರದಿ ಕೂಡ ಹೋಗಿ ಅವನ ಪಕ್ಕ ಕುಳಿತುಕೊಳ್ಳುತ್ತಾ, ಇಲ್ಲ ಅಣ್ಣ, ಇವತ್ತು ನೀನು ಎಂದಿನಂತಿಲ್ಲ. ನಿನ್ನ ಮುಖ ಯಾಕೋ ತುಂಬ ಬೇಸರದಲ್ಲಿದ್ದಂತಿದೆ, ಏನಾಯಿತು ಅಣ್ಣ ಎಂದು ಕೇಳುತ್ತಿದ್ದ ಹಾಗೆ ಒಡನೆಯೇ ಶರದಿಯ ತೊಡೆ ಮೇಲೆ ಮಲಗಿಬಿಟ್ಟನು. ಶ ರಿಷಿಯ ಈ ನಡೆ ನೋಡಿ ಅವಳಿಗೆ ಹೊಸತೆನಿಸಿತು. ಅವನ ಮನದಲ್ಲಿ ಯಾವುದೋ ನೋವು ಅಡಗಿ ಕುಳಿತಿದೆ ಎಂದು ಆಗಲೇ ಅವಳಿಗೆ ತಿಳಿದು ಹೋಗಿತ್ತು. ನಿಧಾನವಾಗಿ ಅವನ ತಲೆ ಕೂದಲಲ್ಲಿ ಕೈಯಾಡಿಸುತ್ತಾ, ಏನಾಯಿತು ಅಣ್ಣ, ನನ್ನ ಬಳಿಯೂ ಹೇಳುವುದಿಲ್ಲವ ನೀನು ಎಂದಳು ಬೇಸರದಲ್ಲಿ.
ನನ್ನ ಕಷ್ಟ ಸುಖಗಳನ್ನು ಹಂಚಿಕೊಳ್ಳಲು ಸ್ನೇಹಿತೆಯ ರೀತಿ ನೀನಿಲ್ಲದೆ ನನಗೆ ಬೇರೆ ಯಾರಿದ್ದಾರೆ ಶರಧಿ? ಆದರೆ ಈ ವಿಷಯವನ್ನು ನಿನ್ನ ಬಳಿ ಹೇಗೆ ಹೇಳುವುದು ಎಂದು ನನಗೆ ಯೋಚನೆಯಾಗುತ್ತಿದೆ. ವಿಷಯವನ್ನು ಹೇಳಲು ನೀನು ಕಷ್ಟಪಡುತ್ತಿರುವ ರೀತಿ ನೋಡಿದರೆ ವಿಷಯ ತುಂಬ ಗಂಭೀರವಾಗಿದೆ ಎಂದು ನನಗೆ ಅರ್ಥವಾಗುತ್ತಿದೆ ಅಣ್ಣ. ಅಂಥದ್ದು ಏನಾಯಿತು? ಶರಧಿ, ಆರಾಧ್ಯ ಯಾರು ಗೊತ್ತಾ ಎಂದು ಅಲ್ಲಿಗೆ ಮಾತು ನಿಲ್ಲಿಸಿದನು. ನಿನ್ನ ಜೊತೆ ನಕ್ಷತ್ರ ಎಂಬ ಹೆಸರಿನಿಂದ ಮಾತನಾಡುತ್ತಿದ್ರಲ್ಲ, ಅವರ ಬಗ್ಗೆ ಹೇಳುತ್ತಿದ್ದೀಯಾ ಅಣ್ಣ ಎಂದಳು. ಹೌದು ಶರಧಿ, ಅವರೇ. ಅವರು ಬೇರೆ ಯಾರೂ ಅಲ್ಲ, ನಮ್ಮ ಕಂಪನಿಯ ಯಜಮಾನರಾದ ಮಿಥುನ್ ಚಕ್ರವರ್ತಿ ಅವರ ಮಗಳು ಆರಾಧ್ಯ ಚಕ್ರವರ್ತಿ. ಈ ವಿಚಾರ ನನಗೆ ಇವತ್ತಷ್ಟೇ ತಿಳಿಯಿತು ಎಂದು ರಿಷಿ ಹೇಳುತ್ತಿದ್ದ ಹಾಗೆ ದೊಡ್ಡ ಆಘಾತವೇ ಆಗಿತ್ತು ಶರದಿಗೆ. ಒಡನೆಯೇ ರಿಷಿಯನ್ನು ಮೇಲೇಳಿಸಿದವಳು, ಅಣ್ಣ, ನೀನು ಏನು ಹೇಳುತ್ತಿದ್ದೀಯಾ? ನಿನ್ನ ಜೊತೆ ನಕ್ಷತ್ರ ಎಂಬ ಹೆಸರಿನಿಂದ ಮಾತನಾಡುತ್ತಿದ್ದುದು ಸ್ಪಂದನಾ ಮೇಡಮ್ ಅವರ ಮಗಳು ಆರಾಧ್ಯನಾ ಎಂದು ಅದೇ ಆಶ್ಚರ್ಯದಲ್ಲಿ ಕೇಳಿದಳು. ರಿಷಿ ಹೌದು ಎಂದು ತಲೆಯಾಡಿಸಿದನು. ಆದರೂ ಅವಳಿಂದ ಈ ಸತ್ಯವನ್ನು ನಂಬಲು ಸಾಧ್ಯವಾಗುತ್ತಿಲ್ಲ. ಅಣ್ಣ, ಬಂದೆ ಇರು ಎಂದು ಒಡನೆ ಓಡಿ ಹೋಗಿ ತನ್ನ ಕೋಣೆಗೆ ಹೋದವಳು ಮೊಬೈಲ್ ಹಿಡಿದು ಬಂದು ಅದರಲ್ಲಿ ಇದ್ದ ಆರಾಧ್ಯಳ ಫೋಟೋವನ್ನು ತೋರಿಸಿ, ಅಣ್ಣ, ನೀನು ಹೇಳುತ್ತಿರುವುದು ಇದೇ ಆರಾಧ್ಯ ತಾನೇ ಎಂದಳು. ಹೌದು ಶರಧಿ, ಇವರೇ ಆರಾಧ್ಯ ಚಕ್ರವರ್ತಿ ಎಂದನು. ರಿಷಿಯ ಮಾತು ಕೇಳಿ ತಲೆಯ ಮೇಲೆ ಕೈ ಹೊತ್ತಳು ಶರಧಿ. ಅಣ್ಣ, ಇವಳು ನನಗೆ ಈ ಶಾಲೆಗೆ ಸೇರಿದಾಗಿನಿಂದಲೂ ಪರಿಚಯ. ನಾನೆಂದರೆ ಇವಳಿಗೆ ತುಂಬ ಇಷ್ಟ. ನನ್ನನ್ನು ತುಂಬ ಪ್ರೀತಿಯಿಂದ ಮಾತನಾಡಿಸುತ್ತಾಳೆ. ತುಂಬ ಒಳ್ಳೆಯವಳು ಅಣ್ಣ. ಅವತ್ತು ನೀನು ಆರಾಧ್ಯ ಎಂದು ಹೆಸರು ಹೇಳಿದ ತಕ್ಷಣ ನನ್ನ ತಲೆಯಲ್ಲಿ ಬಂದದ್ದೇ ಇವಳು. ಆದರೆ ಅಷ್ಟು ದೊಡ್ಡ ಶ್ರೀಮಂತರ ಮಗಳು ನನ್ನ ಅಣ್ಣನ ಜೊತೆ ಮಾತನಾಡುವುದು ಎಂದರೆ ಏನು ಎಂದು ಯೋಚಿಸಿ ಸುಮ್ಮನಾದೆ ಅಣ್ಣ ಎಂದಳು. ನಿನ್ನಂತಹ ಒಳ್ಳೆಯ ಮನಸ್ಸಿರುವವರಿಗೆ ಎಲ್ಲರೂ ಒಳ್ಳೆಯವರಾಗಿ ಕಾಣುತ್ತಾರೆ ಶರಧಿ. ಹ್ಞೂ, ನೀನು ಹೇಳಿದ ಹಾಗೆ ಶ್ರೀಮಂತರ ಮಕ್ಕಳು ಏನೇ ಮಾಡಿದರೂ ನಡೆಯುತ್ತದೆ ಶರಧಿ. ಅದೆಷ್ಟು ಸುಲಭವಾಗಿ ಸತ್ಯ ಮುಚ್ಚಿಟ್ಟು ನನಗೆ ಮೋಸ ಮಾಡಿದ್ರು ಎಂದನು. ಅಣ್ಣ, ಹಾಗೆಲ್ಲ ಮಾತನಾಡಬೇಡ. ನಾನು ನೋಡಿರುವ ಪ್ರಕಾರ ಆರಾಧ್ಯ ಈ ರೀತಿಯ ಹುಡುಗಿಯಲ್ಲ. ಅಷ್ಟು ದೊಡ್ಡ ಶ್ರೀಮಂತೆಯಾದರೂ ಸಹ ತುಂಬ ಸರಳ ಜೀವಿ ಅವಳು. ನಾನು ಶ್ರೀಮಂತೆ ಎನ್ನುವ ಯೋಚನೆಯೇ ಅವಳ ತಲೆಯಲ್ಲಿ ಇಲ್ಲ. ಎಂತಹ ಬಡವರನ್ನೂ ತುಂಬ ಆತ್ಮೀಯವಾಗಿ ಮಾತನಾಡಿಸುವಂತಹ ಹೃದಯವಂತಿಕೆ ಅವಳದ್ದು ಅಣ್ಣ. ಅಷ್ಟೇ ಅಲ್ಲದೆ ನಾನು ಮೊದಮೊದಲು ಹೋಗಿ ಬನ್ನಿ ಎಂದು ಕರೆಯುತ್ತಿದ್ದರು ನನ್ನನ್ನು ಹಾಗೆ ಕರೆಯಬೇಡ, ನಾನು ನಿನ್ನ ಸ್ನೇಹಿತೆ, ಹೋಗು ಬಾ ಎಂದು ಕರೆಯಬೇಕು ಎಂದು ಹೇಳಿದವಳು ಅವಳೇ ಅಣ್ಣ.
ಎಂದು ಅಲ್ಲಿಗೆ ಮಾತು ನಿಲ್ಲಿಸಿದವಳು ಏನನ್ನೋ ನೆನೆದು, ಅಣ್ಣ, ಹಾಗಾದರೆ ನಾನು ನಿನ್ನ ತಂಗಿ ಎಂದು ಮೊದಲೇ ಆರಾಧ್ಯಳಿಗೆ ತಿಳಿದಿತ್ತಾ ಎಂದು ಆಶ್ಚರ್ಯದಲ್ಲಿ ಕೇಳಿದಳು. ಅವಳ ಮಾತಿಗೆ ಹೌದು ಎಂದು ತಲೆಯಾಡಿಸಿದನು. ನಾನು ಇವನ ತಂಗಿ ಎಂದು ತಿಳಿದ ಮೇಲೆ ನನ್ನ ಜೊತೆ ಅಷ್ಟೊಂದು ಸಲಿಗೆ ಬೆಳೆಸಿಕೊಂಡಿದ್ದ ಅವಳು ಅಣ್ಣನ ಬಳಿ ಬೇಡ, ಅಟ್ಲೀಸ್ಟ್ ನಿಜವನ್ನು ನನ್ನ ಜೊತೆಯಾದರೂ ಹೇಳಬಹುದಿತ್ತು ಎಂದು ಮನದಲ್ಲಿಯೇ ಹೇಳಿಕೊಂಡಿದ್ದಳು. ಕ್ಷಣಕಾಲ ಇಬ್ಬರಲ್ಲೂ ಮೌನ. ಭಾವರಹಿತವಾಗಿ ಗೋಡೆಯನ್ನೇ ದಿಟ್ಟಿಸುತ್ತಾ ಕುಳಿತಿದ್ದವನ ಕಡೆ ತಿರುಗಿ ನೋಡಿದವಳು, ಅಣ್ಣ, ಆರಾಧ್ಯ ನಿನ್ನ ನಿಜವಾಗಿಯೂ ಪ್ರೀತಿಸುತ್ತಿದ್ದಾಳಾ ಎಂದು ಮತ್ತೆ ಕೇಳಿದವಳ ಮಾತಿಗೆ ಹೌದು ಎಂದು ತಲೆಯಾಡಿಸಿದನು. ಅವಳು ಕೋಟಿಗಳ ಒಡತಿ, ಅವಳೆಲ್ಲಿ, ಸಾಮಾನ್ಯ ಕೆಲಸಗಾರನಾದ ನನ್ನ ಅಣ್ಣ ಎಲ್ಲಿ? ಅಂಥವಳು ನನ್ನ ಅಣ್ಣನನ್ನು ಮದುವೆಯಾಗಲು ಬಯಸುತ್ತಿದ್ದಾಳಾ ಎಂದು ಯೋಚಿಸಿ, ಅಣ್ಣ, ಮುಂದೆ ಏನು ಮಾಡ್ತೀಯಾ? ರಿಷಿಯ ಮುಖವನ್ನೇ ದಿಟ್ಟಿಸಿ ಕೇಳಿದಳು. ಆ ಕಂಪನಿಯ ಕೆಲಸವನ್ನು ಬಿಟ್ಟು ಅವರಿಂದ ದೂರ ಉಳಿತೀನಿ ಶರದಿ ಎಂದವನ ಮಾತು ಕೇಳಿ ನಿಜವಾಗಿಯೂ ಶರದಿಗೆ ಸಿಡಿಲೆರಗಿದಂತಾಯಿತು. ಚಕ್ರವರ್ತಿ ಇಂಡಸ್ಟ್ರೀಸ್ನಲ್ಲಿ ಕೆಲಸ ಸಿಗಬೇಕು ಎಂದು ಅದೆಷ್ಟು ಹರಕೆಯನ್ನು ಹೊರುತ್ತಾರೆ. ಅಂಥದ್ದರಲ್ಲಿ ತನ್ನಣ್ಣ ಸಿಕ್ಕಿರುವ ಕೆಲಸವನ್ನು ಬಿಡುತ್ತೇನೆ ಎಂದು ಹೇಳುತ್ತಿದ್ದ ಹಾಗೆ ಭಯ ಆವರಿಸಿತು ಅವಳಿಗೆ. ಅಣ್ಣ, ಇಂತಹ ಆಪರ್ಚುನಿಟಿ ಎಲ್ಲರಿಗೂ ಸಿಗುವುದಿಲ್ಲ. ಈಗ ಸಿಕ್ಕಿರುವ ಕೆಲಸವನ್ನು ಬಿಟ್ಟರೆ ಮತ್ತೆ ಹೊಸ ಕೆಲಸವನ್ನು ಹುಡುಕಬೇಕು. ನಿನಗೆ ಹೊಸ ಕೆಲಸ ಸಿಕ್ಕಿದರೂ ಇಂತಹ ಕಂಪನಿ ಸಿಗುವುದಿಲ್ಲ. ಅಣ್ಣ, ಕಂಪನಿ ಬಿಡುವ ಮುಂಚೆ ನೂರು ಬಾರಿ ಯೋಚಿಸು. ಹಾಗೆ ಆರಾಧ್ಯಳಿಂದ ದೂರ ಉಳಿಯುವುದು ನಿನಗೆ ಸುಲಭದ ಕೆಲಸ ಎನಿಸುತ್ತದೆಯಾ? ತನ್ನ ಅಣ್ಣನ ಮನವನ್ನು ಚೆನ್ನಾಗಿ ಅರಿತವಳು ಅವಳು. ಯಾಕೆ ಹಾಗೆ ಹೇಳುತ್ತಿದ್ದೀಯ ಶರದಿ? ಯಾಕೆ ಅಂದರೆ ನನ್ನ ಅಣ್ಣ ಏನು ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ನಿನ್ನ ಮನದಲ್ಲಿಯೂ ಕೂಡ ಆರಾಧ್ಯಳೆಡೆಗೆ ಪ್ರೀತಿ ಇದೆ, ಅದನ್ನು ನೀನು ತೋರಿಸಿಕೊಂಡಿಲ್ಲ ಎನ್ನುತ್ತಿದ್ದ ಹಾಗೆ ಕುಳಿತಲ್ಲಿಂದ ಮೇಲೆದ್ದವನು, ಹಾಗೇನೂ ಇಲ್ಲ, ಯಾವತ್ತೂ ನನಗೆ ಅವರ ಮೇಲೆ ಪ್ರೀತಿ ಹುಟ್ಟಲಿಲ್ಲ ಎಂದನು. ಸುಳ್ಳು ಹೇಳಬೇಡ ಅಣ್ಣ, ನೀನು ಮರೆಮಾಚಿ ಯಾವ ಪ್ರಯೋಜನವೂ ಇಲ್ಲ. ನೀನು ಅವಳನ್ನು ಪ್ರೀತಿಸುತ್ತಿರಲಿಲ್ಲ ಎಂದಿದ್ದರೆ ಅವಳು ಹೇಳಿದ ಒಂದು ಸುಳ್ಳಿಗೆ ನಿನ್ನ ಮನಸ್ಸು ಇಂದು ಇಷ್ಟೊಂದು ನೋಯು ನೋವು ಅನುಭವಿಸುತ್ತಿರಲಿಲ್ಲ. ಯಾರೋ ಅಪರಿಚಿತರು ಹೇಳಿದ ಸುಳ್ಳು ಕ್ಷಣ ಬೇರೆಯವರು ಎಂದು ಸುಮ್ಮನಾಗುತ್ತೇವೆ. ಆದರೆ ನಮ್ಮ ಸ್ವಂತದವರು ಎಂದು ತಿಳಿದಿದ್ದವರು ಸುಳ್ಳು ಹೇಳಿದರೆ ಅದನ್ನು ಸಹಿಸಲು ಆಗುವುದಿಲ್ಲ. ಪ್ರೀತಿ, ಅಂತಸ್ತು, ಜಾತಿ ಎನ್ನುವುದನ್ನು ನೋಡಿ ಹುಟ್ಟುವುದಿಲ್ಲ ಅಣ್ಣ, ಅದು ಮನದಿಂದ ಬರುವ ಭಾವನೆ ಎಂದವಳಿಗೆ ಧನುಷ್ ನೆನಪಾಗಿದ್ದನು. ನೀನು ಹೇಳುವುದು ಸರಿ. ಈ ರೀತಿ ಏನೂ ಇಲ್ಲ ಶರಧಿ. ಹಾಗೆ ನನ್ನ ಮನದಲ್ಲಿ ಯಾವ ಪ್ರೀತಿಯೂ ಇಲ್ಲ. ಈ ವಿಚಾರವನ್ನು ಇಲ್ಲಿಗೆ ಬಿಟ್ಟು ಬಿಡು ಎಂದು ಹೇಳಿದವನು ಅಲ್ಲಿ ನಿಲ್ಲದೆ ಬಿರುಸಾಗಿ ಹೊರಗೆ ಹೋಗಿದ್ದನು. ರಿಷಿ ಅತ್ತ ಹೋಗುತ್ತಿದ್ದ ಹಾಗೆ ಇತ್ತ ಶರದಿಯ ಕಣ್ಣುಗಳು ತುಂಬಿದವು. ತನ್ನಣ್ಣ ಜೀವನದುದ್ದಕ್ಕೂ ಬರೀ ನೋವನ್ನು ತಿಂದು ಬಂದಿದ್ದಾನೆ. ಈಗಲಾದರೂ ಅವನು ಬಯಸಿದ ಬದುಕು, ಅವನ ಪ್ರೀತಿ ಅವನದಾಗಲಿ ಎಂದು ಪ್ರತಿದಿನ ಆಶಿಸುತ್ತಿದ್ದವಳಿಗೆ ಇಂದು ಸತ್ಯ ತಿಳಿದು ಬಹಳವೇ ನೋವಾಗಿತ್ತು. ಶರದಿಗೆ ಆಗಲೇ ಆರಾಧ್ಯಳ ಮೇಲೆ ಕೋಪ ಮೂಡಿತು. ತಕ್ಷಣಕ್ಕೆ ಅಲ್ಲೇ ಇದ್ದ ಮೊಬೈಲ್ ತೆಗೆದು ಅವಳಿಗೆ ಕರೆ ಮಾಡಿದಳು. ರಿಷಿ ಆಡಿದ ಮಾತುಗಳನ್ನು ಮನನ ಮಾಡಿಕೊಂಡು ಅದೇ ಯೋಚನೆಯಲ್ಲಿ ಮುದುಡಿ ಮಲಗಿದ್ದವಳ ಫೋನ್ ರಿಂಗ್ ಆಗುತ್ತಿದ್ದ ಹಾಗೆ ತೆರೆದು ನೋಡಿದವಳಿಗೆ ಶರದಿ ಕರೆ ಮಾಡುವುದು ತಿಳಿದು ಇದ್ದಕ್ಕಿದ್ದ ಹಾಗೆ ಇವಳು ಕರೆ ಮಾಡುತ್ತಿರುವುದನ್ನು ನೋಡಿ ರಿಷಿ ಆಗಲೇ ಎಲ್ಲ ವಿಚಾರ ತಿಳಿಸಿರಬಹುದು ಎನ್ನುವ ಅನುಮಾನ ಶುರುವಾಗಿತ್ತು. ಅದೇ ಅನುಮಾನದಲ್ಲಿ ಕರೆ ಸ್ವೀಕರಿಸಿ ಹೇಳು ಶರದಿ ಎಂದಿದ್ದಳು. ಒಮ್ಮೆ ನಕ್ಷತ್ರ, ಇನ್ನೊಮ್ಮೆ ಕಂಪನಿಯಲ್ಲಿ ಕೆಲಸ ಮಾಡುವ ಆರಾಧ್ಯ, ಮಗದೊಮ್ಮೆ ಕಂಪನಿಯ ಒಡತಿಯಾಗಿ ಆರಾಧ್ಯ ಚಕ್ರವರ್ತಿ. ನಿನ್ನ ಹಾಗೆ ಇರಲು ನಮಗೆ ಬರುವುದಿಲ್ಲ ಆರಾಧ್ಯ. ಅದೆಷ್ಟು ಸುಲಭವಾಗಿ ಸುಳ್ಳು ಹೇಳಿ ನನ್ನ ಅಣ್ಣನನ್ನು ನಂಬಿಸಿದ್ದೆ ನೀನು. ನನ್ನ ಅಣ್ಣನ ಜೀವನದ ಜೊತೆ ಆಟವಾಡಿಬಿಟ್ಟೆಯಲ್ಲ. ಯಾರೊಂದಿಗೂ ಮಾತನಾಡದ ನನ್ನಣ್ಣ ನಿನ್ನ ಜೊತೆ ಮಾತನಾಡಿದ. ಯಾರನ್ನೂ ಹಚ್ಚಿಕೊಳ್ಳದವನು ಗೆಳತಿ ಎಂದು ನಿನ್ನನ್ನು ಹಚ್ಚಿಕೊಂಡ. ಆದರೆ ನೀನು ಅವನ ಭಾವನೆಗಳ ಜೊತೆಯೇ ಆಟವಾಡಿದೆ. ನನ್ನ ಅಣ್ಣನ ಮನಸ್ಸಿಗೆ ನೋವು ಮಾಡಲು ನಿನಗ್ಯಾರು ಅಧಿಕಾರ ಕೊಟ್ಟಿದ್ದು ಎಂದು ಒಂದೇ ಉಸಿರಿಗೆ ಹೇಳುವವಳ ಗಂಟಲು ಗದ್ಗದಿತವಾಗಿತ್ತು. ಕಣ್ಣಲ್ಲಿ ನೀರು ತುಂಬಿದವು. ಮುಂದೆ ಹೇಳಲಾಗದೆ ಹಾಗೆ ಮಾತು ನಿಲ್ಲಿಸಿದಳು. ಇತ್ತ ಶರದಿಯ ಮಾತು ಕೇಳಿದ ಆರಾಧ್ಯಳಿಗೆ ಏನು ಮಾತನಾಡುವುದು ಎಂದು ತೋಚಲಿಲ್ಲ. ತನಗೂ ಮಾತನಾಡಲು ಅವಕಾಶ ಕೊಡದೆ ಒಂದೇ ಉಸಿರಿಗೆ ಮಾತನಾಡಿ ಕೊನೆಗೆ ಅಳುತ್ತಿರುವವಳನ್ನು ನೋಡಿ ಬಹಳವೇ ನೋವುಂಟಾಯಿತು ಅವಳಿಗೆ. ಆಗಲೇ ಅವಳ ಕಣ್ಣುಗಳು ಸಹ ತುಂಬಿದವು. ಶರದಿ, ನಾನು ಹೇಳುವ ಮಾತನ್ನು ಸಮಾಧಾನದಿಂದ ಕೇಳು ಎಂದು ಹೇಳುತ್ತಿದ್ದ ಹಾಗೆ, ಸಾಕು ಆರಾಧ್ಯ, ಸಾಕು, ಇನ್ನು ನೀನು ಹೇಳುವುದು ಬೇಡ, ನಾವು ಹೇಳುವುದು ಬೇಡ, ಇಷ್ಟೇ ಸಾಕು, ಇಲ್ಲಿಗೆ ನಿಲ್ಲಿಸಿಬಿಡು, ಮತ್ತೆಂದೂ ನನ್ನ ಅಣ್ಣನಿಗೆ ನೋವು ಕೊಡಬೇಡ ಎಂದು ಕರೆ ತುಂಡರಿಸಿದಳು. ಬಹುಶಃ ಶರದಿಗೆ ಆರಾಧ್ಯಳ ಪ್ರೀತಿಯ ಆಳ ಏನು ಎಂದು ಗೊತ್ತಿಲ್ಲ. ಅದು ತಿಳಿದ ದಿನ ಬಹಳವೇ ಪಶ್ಚಾತ್ತಾಪ ಪಡುತ್ತಾಳೆ. ಶರದಿ ಕರೆ ತುಂಡರಿಸುತ್ತಿದ್ದ ಹಾಗೆ, ನೀನು ನನ್ನನ್ನು ತಪ್ಪು ತಿಳಿದಿದ್ದೀಯಲ್ಲ ಶರದಿ ಎಂದವಳ ಅಳು ಜೋರಾಗಿತ್ತು. ಯಜಮಾನ್ರೇ, ಆರಾಧ್ಯ ಯಾಕೋ ತಿಂಡಿ ಬೇಡ ಎನ್ನುತ್ತಿದ್ದಾಳೆ. ಇತ್ತೀಚೆಗೆ ಸರಿಯಾಗಿ ಊಟ ತಿಂಡಿ ಯಾವುದನ್ನೂ ಮಾಡುತ್ತಿಲ್ಲ ಅವಳು. ನೀವೇ ವಿಚಾರಿಸಿ ಎಂದು ಸೀತಾ ಮಿಥುನ್ ಅವರಿಗೆ ತಿಂಡಿ ಬಡಿಸುತ್ತಾ ಹೇಳಿದಳು. ಸೀತಮ್ಮ, ನನ್ನ ಬಗ್ಗೆ ಪಪ್ಪಂಗೆ ಚಾಡಿ ಹೇಳ್ತಿದ್ದೀರಾ ಎಂದು ಮುಖ ಊದಿಸಿದಳು.
ಚಾಡಿ ಅಲ್ಲ ಮುದ್ದು, ಅದು ಅವರಿಗೆ ನಿನ್ನ ಮೇಲಿರುವ ಪ್ರೀತಿ, ಕಾಳಜಿ. ಮತ್ತೆ ನೀನು ಯಾಕೆ ತಿಂಡಿ ಬೇಡ ಎನ್ನುತ್ತಿದ್ದೀಯಾ ಎಂದರು ಮಿಥುನ್. ಪಪ್ಪ, ಯಾಕೋ ಹೊಟ್ಟೆ ಹಸಿವಿಲ್ಲ, ಆಮೇಲೆ ತಿಂತೀನಿ ಎಂದಳು. ಮುದ್ದು, ಆಮೇಲೆ ಅಂದರೆ ಆಫೀಸ್ಗೆ ಟೈಮ್ ಆಗುತ್ತೆ, ಬೇಗ ತಿಂಡಿ ತಿನ್ನು, ಹೊರಡೋಣ ಎಂದನು ಧನುಷ್. ಅಣ್ಣ, ನಾನು ಇವತ್ತು ಆಫೀಸ್ಗೆ ಬರಲ್ಲ, ಮಮ್ಮಿ ಜೊತೆ ಸ್ಕೂಲ್ಗೆ ಹೋಗ್ತೀನಿ ಎಂದಳು. ಯಾಕೆ ಮುದ್ದು, ಏನಾಯ್ತು? ಅಲ್ಲಿ ಎಲ್ಲರಿಗೂ ನೀನು ಯಾರು ಎಂದು ತಿಳಿಯಿತು ಎನ್ನುವ ಬೇಸರವ ನಿನಗೆ ಎಂದನು. ಅಕ್ಕ, ಅದಕ್ಕೆ ನಾನು ಮೊದಲೇ ಹೇಳಿದ್ದು, ಆ ಕಂಪನಿಯ ಯಜಮಾನಿಯ ಹಾಗೆ ಹೋಗಿ ಕುಳಿತುಕೋ, ಕೆಲಸದವಳ ಹಾಗೆ ಬೇಡ ಎಂದರೂ ಕೇಳಲಿಲ್ಲ ನೀನು ಎಂದು ನಕ್ಕಿದ್ದಳು ಅನತಿ. ಅನತಿಯ ಮಾತಿಗೆ ಅಲ್ಲಿದ್ದ ಎಲ್ಲರೂ ಮುಗುಳು ನಕ್ಕಿದ್ದರು. ಅನತಿ, ನೀನು ಸುಮ್ಮನಿರು ಎಂದವಳು, ಹಾಗೇನೂ ಇಲ್ಲ ಅಣ್ಣ, ಇವತ್ತು ಯಾಕೋ ಸ್ಕೂಲಿಗೆ ಹೋಗಬೇಕು, ಅಲ್ಲಿ ಮಕ್ಕಳನ್ನೆಲ್ಲ ನೋಡಬೇಕು ಎಂದು ಆಸೆಯಾಗುತ್ತಿದೆ. ಇವತ್ತೊಂದು ದಿನ ಸ್ಕೂಲ್ಗೆ ಹೋಗಿ ನಾಳೆಯಿಂದ ಆಫೀಸ್ಗೆ ಬರ್ತೀನಿ ಎಂದಳು. ನಿನ್ನೆ ಶರದಿ ಕರೆ ಮಾಡಿ ಹಾಗೆಲ್ಲ ಮಾತನಾಡಿದ್ದರಿಂದ ಆರಾಧ್ಯ ಮನಸ್ಸಿಗೆ ಬಹಳವೇ ಬೇಸರವಾಗಿದೆ. ಇಂದು ಏನಾದರೂ ಆಗಲಿ ಶರದಿಯ ಜೊತೆ ಮಾತನಾಡಿ ಅವಳಿಗೆ ಅರ್ಥ ಮಾಡಿಸಬೇಕು ಎಂದು ಶಾಲೆಗೆ ಹೊರಟಿದ್ದಳು ಆರಾಧ್ಯ. ಹಾಗಾದರೆ ಸರಿ ಎಂದವನು ಟೈಮ್ ನೋಡಿಕೊಳ್ಳುತ್ತಲೇ, ನನಗೆ ಸಮಯ ಆಯಿತು, ಬರ್ತೀನಿ ಎಂದು ಎಲ್ಲರಿಗೂ ಹೇಳಿ ಅಲ್ಲಿಂದ ಹೊರಟಿದ್ದನು. ಮುದ್ದು, ರಾಜಣ್ಣ ಕಾಯುತ್ತಿದ್ದಾರೆ, ನಮಗೂ ತಡ ಆಯಿತು, ಬಾ ಹೋಗೋಣ ಎಂದು ಮಗಳನ್ನು ಕರೆದುಕೊಂಡು ಹೊರಟರು ಸ್ಪಂದನ ಅವರು. ಮುಂದುವರೆಯುವುದು. ಶಾಲೆಗೆ ಬಂದ ಆರಾಧ್ಯ ಶರದಿಯ ಜೊತೆ ಮಾತನಾಡುತ್ತಾಳ? ಶರದಿ ಆರಾಧ್ಯಳ ಮಾತನ್ನು ತಾಳ್ಮೆಯಿಂದ ಕೇಳುತ್ತಾಳ ಅಥವಾ ತನ್ನ ಅಣ್ಣನಿಗೆ ಮೋಸ ಮಾಡಿದಳು ಎಂಬ ಕೋಪದಿಂದ ಹಾಗೇ ಹೋಗುತ್ತಾಳ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.